ಹಲೋ ಫ್ರೆಂಡ್ಸ್, ಎಲ್ರಿಗೂ ಕ್ಲಾಸಿಕ್ ಸ್ಟಿಚಸ್ ಇನ್ ಕನ್ನಡಗೆ ಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋದಿಂದ ಟೈಲರಿಂಗ್ನ ಬೇಸಿಕ್ ಸಹ ಗೊತ್ತಿಲ್ಲದೆ ಅವ್ರಿಗೆ ಕ್ಲಾಸಸ್ ಮಾಡ್ತಾಯಿದ್ದೀನಿ. ಬೇಸಿಕ್ಕಿಂದ ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿರೋರು ಮನೇಲೇ ಇದ್ಕೊಂಡು ಟೈಲರಿಂಗ್ ಕಲಿಬೋದು. ನನ್ನ ಹತ್ರ ITIದು ಒಂದು ವರ್ಷ ಕೋರ್ಸ್ನ ಹಿಂದಿ ಬುಕ್ ಇದೆ. ಹಿಂದಿ ಬುಕ್ಕಲ್ಲಿ ಸಿಲೆಬಸ್ಸು ತುಂಬ ಚೆನ್ನಾಗಿದೆ. ಇದು ಟೈಲರಿಂಗು ಬೇಸಿಕ್ಕಾಗಿ ಕಲಿಯೋರಿಗೆ ತುಂಬ ಅನುಕೂಲವಾಗಿದೆ. ಇದೇ ಪ್ರಕಾರ ನಾನು ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ. ಜೊತೆಗೆ ಕನ್ನಡದ 2 ಬುಕ್ಕು, ಇಂಗ್ಲೀಷ್ನ ಒಂದು ಬುಕ್ ಇದೆ. ಇದರಲ್ಲೂ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಇವೆಲ್ಲ ರೆಫರ್ ಮಾಡಿ ನಿಮಗೆ ಬೇಸಿಕ್ ಟೈಲರಿಂಗ್ ಕ್ಲಾಸಸ್ನ ಹೇಳ್ಕೊಡ್ತಾ ಇದ್ದೀನಿ. ನಿಮ್ಗೆ ಇದರಲ್ಲಿ ಏನಾದರೂ ಡೌಟ್ ಬಂತು ಅಂದರೆ ಅಥವಾ ಯಾವುದಾದ್ರೂ ಲೆಸನ್ ಅರ್ಥ ಆಗಲಿಲ್ಲ ಅಂದರೆ ನೀವು ಕಮೆಂಟಲ್ಲಿ ಕೇಳಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ಮತ್ತೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೆಯೇ ಟೈಲರಿಂಗ್ ನೋಟ್ಸ್ಗಳನ್ನ ಇನ್ಸ್ಟಾಗ್ರಾಮಲ್ಲಿ ಹಾಗೆ ಯೂಟ್ಯೂಬ್ನಲ್ಲೂ ಅಪ್ಲೋಡ್ ಮಾಡಿರ್ತೀನಿ. ನೀವು ಅದ್ರ ಸ್ಕ್ರೀನ್ಶಾಟ್ ತೊಗೊಂಡು ನೋಟ್ಸ್ನ ಬರ್ಕೊಬೋದು. ನಾನು ಯಾಕೆ ಬೇಸಿಕ್ಕಿಂದ ಕ್ಲಾಸಸ್ ಶುರು ಮಾಡ್ತಿದ್ದೀನಿ ಅಂತಂದರೆ, ಬೇಸಿಕ್ಕಿಂದ ನೀವು ಟೈಲರಿಂಗ್ ಕಲಿತ್ರೆ ನೀವು ಎಂಥದೇ ಗಾರ್ಮೆಂಟ್ಸ್ನ ಹೊಲಿಬೋದು, ಹಾಗೆ ಹೊಸ ಹೊಸ ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು. ಜೊತೆಗೆ ಫಿನಿಶಿಂಗು ನೀಟಾಗಿ ಬರುತ್ತೆ. ಯಾವುದೇ ಅಳತೆ ಕೊಟ್ಟರು ನೀವು ಅದಕ್ಕೆ ಹೊಸ ಡಿಸೈನು ಕ್ರಿಯೇಟ್ ಮಾಡ್ಬೋದು ಅಥವಾ ಕಸ್ಟಮರ್ ಹೇಳಿರೋಂಥ ಡಿಸೈನು ಹೊಲ್ಕೊಬೋದು. ಜೊತೆಗೆ ನಿಮ್ಮ ಗಾರ್ಮೆಂಟ್ಸ್ಗಳನ್ನ ನೀವೇ ನಿಮ್ಗೆ ಇಷ್ಟ ಬಂದ ಹಾಗೆ ಹೊಲ್ಕೊಬೋದು. ನೀವು ಯಾವುದಾದ್ರೂ ಒಂದು ಡಿಸೈನ್ನ ನೋಡಿದ್ರೆ ಆ ಡಿಸೈನ್ ನಾನು ಹೊಲ್ಕೊಬೇಕಪ್ಪ ಅನಿಸಿದ್ರೆ ನಿಮಗೆ ಬೇಸಿಕ್ ಗೊತ್ತಿದ್ದರೆ ಆ ಡಿಸೈನ್ ನೋಡಿದ ತಕ್ಷಣ ಇದೇ ರೀತಿ ಹೊಲ್ದಿದ್ದಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಆದ್ದರಿಂದ ನೀವು ಏನೇ ಕಲಿತ್ರೂ ಬೇಸಿಕ್ಕಿಂದ ಕಲಿತ್ರೆ ನಿಮ್ಗೆ ಉಪಯೋಗ ಆಗುತ್ತೆ. ಜಪರ್ಕರ್ ಮತ್ತು ಆಧುನಿಕ ಹೊಲಿಗೆ ಶಾಸ್ತ್ರದಲ್ಲಿ ಮೆಟ್ರಿಕ್ ಪದ್ಧತಿಯನ್ನು ವಿವರಿಸಿದ್ದಾರೆ. ಫಸ್ಟ್ ಲೆಸನ್ ಆಗಿ ಇದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಮೆಟ್ರಿಕ್ ಪದ್ಧತಿ ಅಂದರೆ ನಾವು ಇವಾಗ ಎಲ್ಲವನ್ನು ಇಂಚಸ್ಸಲ್ಲಿ ಅಳತೆ ಮಾಡ್ತೀವಿ. ಆ ಇಂಚಸ್ಸು ಸೆಂಟಿಮೀಟ್ರಲ್ಲಿ ಎಷ್ಟು ಬರುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡೋದೇ ಮೆಟ್ರಿಕ್ ಪದ್ಧತಿ. ಅಳತೆ ಟೇಪಲ್ಲಿ ಮತ್ತು ಸ್ಕೇಲಲ್ಲಿ ಎರಡರಲ್ಲೂ ಇಂಚಸ್ ಇರುತ್ತೆ, ಹಾಗೆಯೇ ಸೆಂಟಿಮೀಟ್ರು ಇರುತ್ತೆ. ನೋಡಿ, ಇಲ್ಲಿ ಇಂಚಸ್ ಇದೆ ಸ್ಕೇಲಲ್ಲಿ, ಇಲ್ಲಿ ಸೆಂಟಿಮೀಟ್ರ್ ಇದೆ. ಟೇಪಲ್ಲಿ ಇಲ್ಲಿ ಸೆಂಟಿಮೀಟ್ರ್ ಇದೆ, ಹಾಗೆ ಇದ್ರ ಹಿಂದೆಗಡೆ ಇಂಚಸ್ ಇದೆ. ಈಗ ಒಂದು ಇಂಚಿಗೆ ಎಷ್ಟು ಸೆಂಟಿಮೀಟ್ರ್ ಬರುತ್ತೆ ಅಂತ ನೋಡೋಣ. ನೋಡಿ, ಇಲ್ಲಿಂದ ಇಲ್ಲಿಗೆ 1 ಇಂಚಿದೆ. ಹಾಗೆಯೇ ಟೇಪನ್ನು ಹಿಂದೆ ತಿರುಗಿಸ್ಬಿಟ್ಟು ನೋಡಿ, ಇಲ್ಲಿ 1 ಇಂಚಿಗೆ 2.54 ಸೆಂಟಿಮೀಟ್ರ್ ಬರ್ತಾ ಇದೆ. ಇಲ್ಲಿಂದ ಇಲ್ಲಿಗೆ 2 ಸೆಂಟಿಮೀಟ್ರು. ಈ ಅರ್ಧದ ಲೈನ್ ಇದೆಯಲ್ಲ, ಅದರಿಂದ ಮೇಲಕ್ಕೆ ಒಂದು ಗೆರೆ ಇರುತ್ತೆ, ಆ ಗೆರೆಗೆ 1 ಇಂಚು ಬರುತ್ತೆ. ಆದರೆ ನಾವು ತಗೊಳ್ಬೇಕಾದ್ರೆ ಏನು ತೊಗೊಂಬಿಡ್ತೀವಿ ಅಂದರೆ 2.5 ಸೆಂಟಿಮೀಟ್ರು ರೌಂಡ್ ಫಿಗರ್ ಆಗಿ ತಗೊತೀವಿ. 1 ಸೆಂಟಿಮೀಟ್ರಲ್ಲಿ ಎಷ್ಟು ಗೆರೆಗಳಿರ್ತವೆ ಅಂದರೆ 10 ಗೆರೆಗಳಿರ್ತವೆ. 10 ಗೆರೆಗಳಲ್ಲಿ ಇಲ್ಲಿಂದ ಇಲ್ಲಿಗೆ 5, ಇಲ್ಲಿಂದ ಇಲ್ಲಿಗೆ 5, ಟೋಟಲ್ ಆಗಿ 10 ಗೆರೆಗಳಿರ್ತವೆ. ಈ ಗೆರೆಗಳು ಎಷ್ಟೆಷ್ಟು ಬರ್ತವೆ ಅನ್ನೋದ್ರ ಮೇಲೆ ನಾವು ಇಂಚನ್ನು ಸೆಂಟಿಮೀಟ್ರ್ ಆಗಿ ಹೇಳ್ತೀವಿ. ಈಗ ಕಾಲು ಇಂಚಿಗೆ ಎಷ್ಟು ಸೆಂಟಿಮೀಟ್ರ್ ಬರುತ್ತೆ ಅಂದರೆ 0.6 ಸೆಂಟಿಮೀಟ್ರ್ ಬರುತ್ತೆ. ಅಂದರೆ ನೋಡಿ, ಇಲ್ಲಿಂದ 1 ಸೆಂಟಿಮೀಟ್ರು ಅಂತ ತೊಗೊಂಡ್ರೆ ಈ ಸೆಂಟಿಮೀಟ್ರ ಆರನೇ ಗೆರೆ ಅಂದರೆ 5 ಆದಮೇಲೆ ಆರನೇದೊಂದು ಗೆರೆ ಇರುತ್ತಲ್ಲ, ಆರನೇ ಗೆರೆಗೆ ಕಾಲು ಇಂಚು ಬರುತ್ತೆ. ಅಂದರೆ 1 ಸೆಂಟಿಮೀಟ್ರ ಆರನೇ ಗೆರೆಗೆ ಕಾಲು ಇಂಚು ಬರುತ್ತೆ. ಅರ್ಧ ಇಂಚ್ ಎಷ್ಟು ಬರುತ್ತೆ ಅಂದರೆ ಅರ್ಧ ಇಂಚು ನಮಗೆ ಇಲ್ಲಿ 1.3 ಸೆಂಟಿಮೀಟ್ರ್ ಬರುತ್ತೆ. 1.3 ಸೆಂಟಿಮೀಟ್ರ್ ಅಂದರೆ 1 ಸೆಂಟಿಮೀಟ್ರು ಆಮೇಲೆ 3 ಗೆರೆಗಳು ಅಂತ. ಅಂದರೆ ಅರ್ಧ ಇಂಚಿಗೆ 1.3 ಸೆಂಟಿಮೀಟರ್. ನೆಕ್ಸ್ಟು ಮುಕ್ಕಾಲು ಇಂಚಿಗೆ ಎಷ್ಟು ಬರುತ್ತೆ ಅಂತಂದರೆ 2 ಸೆಂಟಿಮೀಟ್ರ್ ಬಂದ್ಬಿಡುತ್ತೆ. ಮುಕ್ಕಾಲು ಇಂಚಿಗೆ 2 ಸೆಂಟಿಮೀಟ್ರು ಪೂರ್ತಿಯಾಗಿ ಬರುತ್ತೆ. ನೆಕ್ಸ್ಟು 1 ಇಂಚಿಗೆ ಎಷ್ಟು? ನಾನು ಮೊದಲೇ ಹೇಳಿದಾಗೆ 1 ಇಂಚಿಗೆ 2.5 ಸೆಂಟಿಮೀಟರ್, ಅಂದರೆ 2.5 ಸೆಂಟಿಮೀಟರ್ಗೆ ಪೂರ್ತಿಯಾಗಿ 1 ಇಂಚ್ ಬರುತ್ತೆ. 2.5 ಸೆಂಟಿಮೀಟರ್ಗೆ ನಾವು 1 ಇಂಚು ಅಂತ ರೌಂಡ್ ಫಿಗರ್ ಆಗಿ ತಗೊಳ್ತೀವಿ. ಈಗ ಸ್ಕೇಲ್ ಮೇಲೆ ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇಲ್ಲಿ 2.5 ಇದೆ, 2.5ಗೆ 1 ಇಂಚು, ಇಲ್ಲಿ 2ಕ್ಕೆ 3/4 ಇಂಚು, ಹಾಗೆಯೇ ಅರ್ಧ ಇಂಚಿಗೆ 1.3, ಅಂದರೆ ಇಲ್ಲಿ ಮುಂದೆ ಬರುತ್ತೆ 1.3 ಬರುತ್ತೆ. ಇದು ಕಾಲು ಇಂಚಿಗೆ ಈ ಆರನೇ ಗೆರೆಗೆ ಬರುತ್ತೆ, ಇದು ಕಾಲು ಇಂಚು. ಇಂಚಸ್ಸಲ್ಲಿ 2 ಥರ ಗೆರೆಗಳಿರುತ್ತೆ. ಅಂದರೆ ಇಂಚಸ್ನ 16 ಡಿವೈಡ್ ಮಾಡಿ ಒಂದು ಗೆರೆ ಇರುತ್ತೆ, 8 ಡಿವೈಡ್ ಮಾಡಿ ಒಂದು ಗೆರೆ ಇರುತ್ತೆ. ನೋಡಿ, ಇವೆರಡೂ ಇಲ್ಲಿರುತ್ತೆ. ನಮಗೆ ಈ ಮೆಷರ್ಮೆಂಟು ಗಾರ್ಮೆಂಟ್ಸ್ಗಳಲ್ಲಿ ಹೊಲಿತಾರಲ್ಲ ಅವ್ರಿಗೆ ಬೇಕಾಗುತ್ತೆ, ತುಂಬ ಮುಖ್ಯ ಆಗುತ್ತೆ. ಒಂದೊಂದು ಲೈನೂ ಅವ್ರಿಗೆ ಇಂಪಾರ್ಟೆಂಟ್ ಆಗುತ್ತೆ. ಈ ಲೈನ್ ಬಿಟ್ಟು ಅವ್ರಿಗೆ ಏನಾದರೂ ಕೊಟ್ಟಿದ್ರೆ ಈ ಲೈನ್ಗೆ ಹೊಲಿಬೇಕು ಅಂದರೆ ಅದೇ ಲೈನ್ಗೆ ಹೊಲಿಬೇಕು. ಅಂದರೆ 1/8ಗೆ ಹೊಲಿಬೇಕು ಅಂತಂದರೆ ಅವ್ರು 1/8ಗೆ ಹೊಲಿಬೇಕು. 1/16ಗೆ ಹೊಲಿಬೇಕು ಅಂತಂದರೆ 1/16ಗೆ, ಅಂದರೆ 1/16 ಅಂದರೆ ಇಲ್ಲಿಗೆ ಸ್ಟಿಚ್ ಬರಬೇಕು ಅಂತ. 1/8 ಅಂತಂದರೆ ಈ ಇಂಚಸ್ಸಲ್ಲಿ 8 ಗೆರೆ ಇದೆಯಲ್ಲ, 8 ಗೆರೆಯ ಈ ಒಂದರಲ್ಲಿ ಸ್ಟಿಚ್ ಬರಬೇಕು ಅಂತ ಅರ್ಥ.
ಇದು 1/8 ಅಂದರೆ 1 ಇಂಚಿಗೆ 8 ಗೆರೆ ಅಂತ. ಈ ಗೆರೆಗಳು 1 ಇಂಚ್ಗೆ 16 ಗೆರೆಗಳಿರುತ್ತೆ ಅಂತ ಅರ್ಥ. ಇಂಚಸಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಗೆರೆಗಳು ಬಂದರೆ 1 ಇಂಚನ್ನು 16 ಭಾಗ ಮಾಡಿದ್ದಾರೆ ಅಂತ. ಈ ರೀತಿ ಗೆರೆಗಳು ಬಂದರೆ 1 ಇಂಚನ್ನು 8 ಭಾಗಗಳನ್ನಾಗಿ ಮಾಡಿದ್ದಾರೆ ಅಂತ ಅರ್ಥ. ಮೊದಲೆಲ್ಲ ಬಟ್ಟೆನ ಗಜದಲ್ಲಿ ಎಳಿತಿದ್ರು. ಒಂದು ಗಜಕ್ಕೆ 36 ಇಂಚ್ ಇರ್ತಿತ್ತು. ಈಗ ಬಟ್ಟೆನ ಸೆಂಟಿಮೀಟರಲ್ಲಿ ಎಳಿತೀವಿ, ಅಂದರೆ 1 ಮೀಟರ್ಗೆ 100 ಸೆಂಟಿಮೀಟರು. ಇಲ್ಲಿ 36 ಇಂಚಿಂದ ನಾವು ತಿರುಗಿಸಿ ನೋಡಿದ್ರೆ 91.5 ಬರುತ್ತೆ. 8.5 ಸೆಂಟಿಮೀಟ್ರ್ ನಮಗಿಲ್ಲಿ ಕಡಿಮೆ ಆದಂಗೆ ಆಗುತ್ತೆ. ಇದು ಗಜದ್ದು ಮತ್ತು ಮೀಟರ್ದು ವ್ಯತ್ಯಾಸ. ಒಂದು ಗಜಕ್ಕೆ 91.5, 1 ಮೀಟರ್ಗೆ 100 ಸೆಂಟಿಮೀಟರು. ಇಷ್ಟು ಇಂಚಸ್ಸು ಮತ್ತು ಸೆಂಟಿಮೀಟರ್ನ ವ್ಯತ್ಯಾಸ. ಸೆಂಟಿಮೀಟ್ರು ಮತ್ತು ಇಂಚಸ್ಸು ಯಾವ್ಯಾವ ರೀತಿ ಡಿವೈಡ್ ಮಾಡಿರ್ತಾರೆ ಅಂತ ಎಕ್ಸ್ಪ್ಲೈನ್ ಮಾಡೋದೇ ಮೆಟ್ರಿಕ್ ಪದ್ಧತಿ. ನನ್ನ ಹಳೆ ವಿಡಿಯೋಗಳಲ್ಲಿ ಇದನ್ನು ಡೀಟೇಲಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ಎರಡು ವಿಡಿಯೋಗಳ ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ನೀವು ಹೋಗಲ್ಲಿ ಕ್ಲಿಕ್ ಮಾಡಿದ್ರೆ ಆ ಎರಡು ವಿಡಿಯೋಗಳನ್ನು ನೋಡ್ಬೋದು. ಆ ಎರಡು ವಿಡಿಯೋ ನೋಡಿನೂ ನಿಮಗೆ ಡೌಟ್ ಇದ್ದರೆ ಕಮೆಂಟಲ್ಲಿ ಕೇಳಿ, ನಾನು ಮತ್ತೊಂದು ಸತಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋಗಳನ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.